ಹಿಂಗೆ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡಿರಿ. ಇವಾಗೆಲ್ಲ ಸೆಲ್ಫ್ ಒರೆಸ್ಕೊಂಡು ಕ್ಲೀನ್ ಮಾಡಿ ಇಟ್ಕೋಬೇಕ್ರಿ. ನನಗೂ ಆರಾಮಿಲ್ಲ ರೀ, ಹಂಗಾಗಿಬಿಟ್ಟು ಮಾಡೋಕ್ಕೆ ಆಗ್ತಾಯಿಲ್ಲ ಕೆಲಸ. ಬಾಂಡೆ ಬಟ್ಟೆ ಬರೀ ಎಲ್ಲ ಆಗ್ಯಾವ್ರಿ. ಹಾಸ್ಗೆ ತೊಳೆಯವು ಅವೆಲ್ಲನೂ ನಮ್ಮ ಮನೆಯವರು ಮತ್ತು ನಮ್ಮ ಮಗ ತೊಳೆದಾರ್ರಿ. ಇವಾಗ ಸೆಲ್ಫ್ ಒರೆಸ್ಬಿಟ್ಟು ಎಲ್ಲ ಬಾಂಡೆಗಳು ಡಬ್ಬ ಹಾಕ್ಬೇಕ್ರಿ. ಹಾಗೆ ಈವ್ನಿಂಗ್ ಟೈಮ್ ರೀ, ಒಂದು ಸ್ವಲ್ಪನೇ ನಾನು ಇವಾಗ ಟೊಮೆಟೊ ಸ್ವಲ್ಪ ತಿಳಿ ಸಾರು ಮಾಡ್ಕೊಂಡೇನಿ ರೀ. ಈ ಥರ ಮಾಡೋಕ್ಕಾಗ್ತಾಯಿಲ್ಲ, ಹಂಗಾಗಿಬಿಟ್ಟು ಅನ್ನ ಅದ ರೀ, ರೊಟ್ಟಿ ಅನ್ನ ಅದು. ಇವಾಗ ರಾತ್ರಿ ಹೆಂಗಾರ ಊಟ ಮಾಡ್ತಾರೆ ರೀ. ನೋಡಿರಿ, ಆರಾಮಿಲ್ಲ ಅಂದ್ರೆ ಒಬ್ಬರೇ ಒಂದು ಹೆಣ್ಮಗಳಿದ್ರೆ ನಡೀತದೆ ರೀ. ಸಣ್ಣ ಮಗಳು ಇದ್ದಿದ್ಲಂದರೆ ಮಾಡ್ತಿದ್ದಳು ಯಾವುದಾದ್ರೂ ಒಂದು ಚಿಕ್ಕ ಪುಟ್ಟ ಸಣ್ಣ ಸಣ್ಣ ಕೆಲಸಗಳು. ಇವಾಗ ನೋಡಿರಿ, ಒಬ್ಬರೇ ಹೆಣ್ಮಕ್ಳಿದ್ರೆ ಯಾವ ಥರ ಆಗ್ತದೆ ಪರಿಸ್ಥಿತಿ ಅನ್ನೋದು. ಇವಾಗ ನಿನ್ನೆ ಒಂದು ಸ್ವಲ್ಪ ಸಾಂಬಾರಿದೆ, ಆದರೂ ಕೂಡ ಒಂದು ಸ್ವಲ್ಪ ಟೊಮೆಟೊ ಸಾಂಬಾರು ಮಾಡ್ಕೊಂಡೇನಿ ರೀ. ಈವ್ನಿಂಗ್ ಟೈಮು ನನಗೂ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ ತುಂಬಾ, ಯಾವಾಗೂ ಆಗಿಲ್ಲ ಈ ಥರ. ತುಂಬಾ ಕೋಲ್ಡ್ ಜಾಸ್ತಿ ಆಗಿಬಿಟ್ಟಿದೆ, ಹಂಗಾಗಿ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ನೋಡ್ತೀನಿ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡಿಬಿಡ್ತೀನಿ. ಪ್ರತಿಯೊಬ್ಬರು ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ ಅಂತ ಹೇಳ್ತಾ ಕೇಳ್ತಾ ಇದ್ದೀನಿ ರೀ ನಿಮ್ಗೆ. ಹಾಗಾಗಿಬಿಟ್ಟು ಇವಾಗ ನೋಡೋಣ ರೀ, ಎಷ್ಟಾಗುತ್ತೆ ಅಷ್ಟು ಮಾಡಿಬಿಡ್ತೀನಿ ರೀ. ಇವಾಗ ಇಷ್ಟು ಮಾಡಿಬಿಟ್ಟು ರೆಸ್ಟ್ ಮಾಡ್ಕೊತೀನಿ ರೀ ಒಂದು ಸ್ವಲ್ಪ. ಮತ್ತು ಮಕ್ಕಳು ಇದ್ದ ಮನೆಗೆ ಅಡುಗೆ ಅದು ಮಾಡಲೇಬೇಕಾಗುತ್ತೆ. ಹಾಗಾಗಿಬಿಟ್ಟು ನಮ್ಮ ಮನೆಯವ್ರಿಗಂತೂ ಏನೂ ಮಾಡೋಕ್ಕೆ ಬರಲ್ಲ ರೀ. ಇನ್ನೂ ತುಂಬಾ ಕೆಲಸ ಇದೆ ಫ್ರೆಂಡ್ಸ್. ಹಂಗಾಗಿಬಿಟ್ಟು ಇವಾಗ ನೋಡಿರಿ, ಇವಾಗ ನಮ್ಮೂರಲ್ಲಿ ದೀಪಕ್ಕೆ ಹಾಕ್ತಾರೆ. ಹಂಗಾಗಿಬಿಟ್ಟು ನನಗೂ ಆರಾಮಿರ್ಲಾರ್ದಕ್ಕೆ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಹಾಗೇ ದೇವ್ರಿಗೂ ಕೂಡ ಹೋಗೋಕ್ಕಾಗಲಿಲ್ಲ. ಈ ವರ್ಷ ಅಂತೂ ಆಗಲ್ಲ ರೀ, ಯಾಕೋ ಏನೋ ತುಂಬಾ ಸುಸ್ತು, ಕೋಲ್ಡ್ ಜಾಸ್ತಿ ಆಗಿಬಿಟ್ಟಿದೆ. ಹಂಗಾಗಿ ಈ ವರ್ಷ ಬನ್ನಿ ಮಹಾಕಾಳಿಗೆ ಹೋಗೋಕ್ಕಾಗ್ತಾಯಿಲ್ಲ ನನಗೆ. ನೋಡೋಣ ಹೆಂಗೆ ಹೋಗುತ್ತೆ ನೋಡೋಣ ಲಾಗು. ಅವೆಲ್ಲನೂ ತೊಳಿಬೇಕು, ಅರ್ಧಂಬರ್ಧ ಆಗಿಬಿಟ್ಟವ್ರಿ ಎಲ್ಲ ಬಾಂಡೆ ತೊಳೆಯೋದು. ನೋಡಿರಿ, ನಮ್ಮ ಚುಮ್ಮಿ ಎಲ್ಲಿ ಮಕ್ಕೊಂಡಾಳ ನೋಡಿರಿ. ಇಲ್ಲೇ ಗಾಡಿ ಇಡ್ತೀನಿ ರೀ, ಒಳಗೆ ಬರ್ತಾಳಂತಂದು ನೋಡಿರಿ ಇಲ್ಲೇ ಮಲ್ಕೊಂಡ್ಬಿಡ್ತಾಳೆ ರೀ ದಾರಿಗೆ. ಚುಮ್ಮಿ, ಆ ಕಡೆ ಸೈಡ್ ಹಾಕು, ದಾರಿ ಬಿಟ್ಟು. ದಾರಿ ಮೇಲೆ ಮಲ್ಕೊಂಡ್ರೆ ಹೆಂಗೆ ಹೇಳು. ಸೆಲ್ಫ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಬಾಂಡೆ ಅದೆಲ್ಲ ತೊಳೆದಿಟ್ಟೀನಿ ರೀ ಫ್ರೆಂಡ್ಸ್. ಹಾಗಾಗಿ ಅದನ್ನು ಕೂಡ ಎಲ್ಲ ಚೆನ್ನಾಗಿ ಒರೆಸ್ಕೊಂಡು ಇವಾಗ ಎಲ್ಲನೂ ಬಾಂಡೆಗಳು ಜೋಡಿಸಿಟ್ಕೊಳ್ತಾ ಇದ್ದೀನಿ ನೋಡಿರಿ.
ತುಂಬಾ ತುಂಬಾ ಸುಸ್ತಾದ ಅಂದ್ರೂ ಕೂಡ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಹಂಗಾಗಿ ಮಾಡಲೇಬೇಕಾಗತ್ತೆ. ಹಬ್ಬ ಅಂದಮೇಲೆ ಎಲ್ಲನೂ ತೊಳೆದಿಡಬೇಕಾಗತ್ತೆ. ಅದರಲ್ಲೂ ಊರಲ್ಲಿ ಕೂಡ ದೀಪಕ್ಕೆ ಹಾಕ್ತಾರೆ. ಹಂಗಾಗಿಬಿಟ್ಟು ಇವಾಗ ನೋಡಿರಿ, ಎಲ್ಲನೂ ಸೆಲ್ಫ್ ಒರೆಸ್ಕೊಂಡು ಪಟ ಪಟ ಇವಾಗ ಕ್ಲೀನ್ ಮಾಡಿ ಎಲ್ಲ ಜೋಡಿಸ್ಕೊಂಡು ಇಟ್ಕೋತೀನಿ ನೋಡಿರಿ. ಯಾವ ಥರ ಜೋಡಿಸಿ ಇಟ್ಕೊಂಡೀನಿ ಅನ್ನೋದು ಕೂಡ ನಿಮ್ಗೆ ನಾನು ಶೇರ್ ಮಾಡ್ತೀನಿ. ಪ್ರತಿಯೊಬ್ಬರು ನನ್ನ ವೀಡಿಯೋಸಕ್ಕೆ ನೋಡಿಬಿಟ್ಟು ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡು ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. ಹಾಗೆ ನೀವು ಫ್ರೆಂಡ್ಸ್ ಫ್ಯಾಮ್ಲಿಗೆ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಇವಾಗ ಎಲ್ಲನೂ ಜೋಡಿಸಿ ಈಗ ನೀಟಾಗಿ ಇಟ್ಟಿನಿ ನೋಡಿರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ಎಲ್ಲ ಕ್ಲೀನ್ ಮಾಡೋದು ಹೆಣ್ಮಕ್ಳಿಗೆ ಆಗೋದು, ಹಂಗಾಗಿಬಿಟ್ಟು ಗಂಡು ಮಕ್ಳಿಗಂತೂ ಮಾಡೋಕ್ಕಾಗಲ್ಲ. ಇವಾಗ ನೋಡಿರಿ, ಅಮ್ಮ ಸೀತಾಫಲ ಹಣ್ಣು ತಂದಿದ್ರು, ಅದನ್ನು ಕೊಟ್ಟಿದ್ದರು ರೀ ತಂದು ಇವಾಗ ಹಣ್ಣಿಗೆ ಹಾಕಿಟ್ಟೇನಿ ರೀ ಬುಟ್ಟಿ ಒಳಗೆ. ವರ್ಷಕ್ಕೊಮ್ಮೆ ಬರ್ತಾವೆ ರೀ, ತಿನ್ನಲೇಬೇಕಾಗತ್ತೆ. ಹಂಗಾಗಿ ನನ್ನಂತೂ ಕೋಲ್ಡ್ ಆಗಿದ್ದಕ್ಕೋಸ್ಕರ ಒಂದು ಮುಟ್ಟೇ ಇಲ್ಲ ಫ್ರೆಂಡ್ಸ್. ನನಗೆ ತುಂಬಾ ಇಷ್ಟ, ಹಂಗಾಗಿ ನಮ್ಮ ಮನೆಯವ್ರಿಗೆ ನಮ್ಮ ಮಕ್ಳಿಗಂದ್ರೆ ಭಾಳ ಇಷ್ಟ ರೀ. ಹಂಗಾಗಿ ತಿನ್ನಲೇಬೇಕಲ್ಲ, ವರ್ಷಕ್ಕೊಮ್ಮೆ ಬರ್ತಾವೆ ಅವಂತೂ, ಮತ್ತು ಡೈಲಿ ಕಂಟಿನ್ಯೂ ಸಿಗೋದಿಲ್ಲ. ಅದಕ್ಕೋಸ್ಕರ ತಂದು ಕೊಟ್ಟಿದ್ರು. ಇವಾಗ ಹಣ್ಣಿಗೆ ಇಟ್ಟೀನಿ ರೀ, ಬುಟ್ಟಿದಾಗ ಹಾಕಿ ಮುಚ್ಚಿಡ್ತಾ ಇದ್ದೀನಿ ರೀ. ಒಂದು ಸಲ ಹೇಳಿದ್ರು, ಹಂಗಾಗಿ ಡಾಕ್ಟ್ರ್ ಕರ್ಕೊಂಬಂದು ತೋರಿಸಿ ಇವಾಗ ಕೊಟ್ಟಾರೆ ಆಯಿಂಟ್ಮೆಂಟು ಹಚ್ಚು ಅಂತ ಹೇಳ್ಯಾರಲ್ರಿ. ಅದಕ್ಕೋಸ್ಕರ ನನ್ನ ಮಕ್ಳು ನೋಡಿರಿ ಇವಾಗ ಹಚ್ತಾ ಇದ್ದಾರೆ. ಅವಳಿಗೆ ಹಚ್ಚಿ ಕ್ಲೀನ್ ಮಾಡಿ ಕ್ರೀಮ್ ಅದು ಹಚ್ಚಿ ಬಿಡ್ತಾ ಇದ್ದಾರೆ. ಇವರೇ ಮಾಡೋದು, ಜಳಕ ಮಾಡಿಸೋದು ಎಲ್ಲ ಮಾಡೋದು ಇವರೇ ನೋಡಿರಿ. ನನ್ನ ಮಕ್ಕಳಿಗೆ ತುಂಬಾ ಇಷ್ಟ ರೀ ಅವಳು ಕಂಡ್ರೆ. ಏನು ದೊಡ್ಡವನಿಗತ್ರ ಭಾಳ ಇದು ಮಾಡ್ತಾನೆ ರೀ. ಹಾಗಾಗಿ ಇವಾಗ ಕ್ರೀಮ್ ಹಚ್ಚಕತ್ತಾರೆ. ಎಷ್ಟೊತ್ತಿನ ತನಕ ಕ್ಲೀನ್ ಮಾಡ್ಯಾರ ರೀ. ಅಂದ್ರೂ ತುಂಬಾ ನಡುಗ್ತಾಳೆ ರೀ ಇವಳು. ಒಂದು ಸ್ವಲ್ಪ ಏನಾದರೂ ಏನು ಮಾಡ್ತಾರೆ ಏನೋ, ಇಂಜೆಕ್ಷನ್ ಅದು ಕೊಡ್ತಾರೇನೋ ಅಂತಂದು ಜಾಸ್ತಿ ಭಯ ಜಾಸ್ತಿ ಅದ ರೀ ಅವಳಿಗೆ. ನೋಡಿ ಫ್ರೆಂಡ್ಸ್, ಇವತ್ತಿನ ನಂದು ವಿಡಿಯೋ ಈ ಥರ ಅದ ನೋಡಿ ಫ್ರೆಂಡ್ಸ್. ದಯವಿಟ್ಟು ಪ್ಲೀಸ್ ವಿಡಿಯೋ ಪೂರ್ತಿ ಸ್ಕಿಪ್ ಮಾಡದೆ ನೋಡಿ, ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಇನ್ನೂ ಸ್ವಲ್ಪ ವಾಚ್ ಅವರ್ ಆಗಿಲ್ಲ, ಅದಕ್ಕೋಸ್ಕರ ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ಅಂದ್ರೆ ಅಷ್ಟು ನನ್ಗೆ ಆಗುತ್ತೆ ಫ್ರೆಂಡ್ಸ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ರೀ. ಇವಾಗ ಫ್ರೆಂಡ್ಸ್, ಇದು ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ ನಿಮ್ಗೆ friends. Take care, bye friends.